ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ, ಅಂದರೆ ಸಿ ಎಂ ಸಿದ್ದರಾಮಯ್ಯವರು ಮೇ ಇಪ್ಪತ್ತರಂದು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಎರಡನೇ ಜನಸ್ಪಂದನ ಇವತ್ತು ಮಾಡಿದ್ದಾರೆ. ಮೊದಲೇ ಜನಸ್ಪಂದನ ನವೆಂಬರ್ ಇಪ್ಪತ್ತೇಳರಂದು ಮಾಡಿದರು. ಅದಾದಮೇಲೆ ಇವತ್ತು ಮತ್ತು ಎರಡನೇ ಜನಸ್ಪಂದನ ಮಾಡಿದ್ದಾರೆ ಫೆಬ್ರವರಿ ಎಂಟು. ಆ ಸಂದರ್ಭದಲ್ಲಿ ಅಂದರೆ ಮೊದಲನೇ ಇಪ್ಪತ್ತೇಳರಂದು ಏನು ಮಾಡಿದ್ರಲ್ಲ ನವೆಂಬರ್, ಅವತ್ತು ಮಾಡಿದಂಥ ಜನಸ್ಪಂದನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಅರ್ಜಿ ಹಿಡ್ಕೊಂಡು ಹೋಗಿದ್ರು. ನೈಂಟಿ ಏಯ್ಟ್ ಪರ್ಸೆಂಟ್ ಆ ಅರ್ಜಿಗಳಿಗೆ ಪರಿಹಾರ ಸಿಕ್ಕಿದೆ ಅಂತ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಅಂದರೆ ಮಾಧ್ಯಮಗಳ ಮುಂದೆ ಅವರು ಕೆಲವೊಂದಿಷ್ಟು ಅವು ಅಂಶಗಳನ್ನು ಹೇಳಿದ್ದಾರೆ. ಇನ್ನು ಇವತ್ತು ಫೆಬ್ರವರಿ ಇಪ್ಪ ಎಂಟು ಇವತ್ತು ಜನಸ್ಪಂದನ ಬೆಳಗ್ಗೆ ಎಂಟು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ಅರ್ಜಿ ಸ್ವೀಕಾರ ಮಾಡುವಂಥದ್ದು, ನೋಂದಣಿ ಮಾಡುವಂಥ ವ್ಯವಸ್ಥೆ ಇತ್ತು. ಅದು ಪಕ್ಕದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಯಾರ್ಯಾರು ಎಷ್ಟು ಜನ ಕೂಡಿದ್ರು ಅಂತ. ಮುಖ್ಯಮಂತ್ರಿಗಳು ಜನಸ್ಪಂದನ ನಂತರ ಮಾಧ್ಯಮಗಳ ಜೊತೆಗೆ ಮಾತಾಡುವಾಗ ಹೇಳಿದ್ರು ಹನ್ನೊಂದು ಸಾವಿರ ಅಂತ. ಅಧಿಕೃತವಾದಂಥ ಅಂಕಿ ಸಂಖ್ಯೆಯನ್ನು ನಿಮ್ಗೆ ಹೇಳೋದಾದ್ರೆ ಹನ್ನೊಂದು ಸಾವಿರದ ಆರುನೂರ ಒಂದು ಅರ್ಜಿಗಳು ಬಂದಿದ್ವು. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ದರು. ವಿಶೇಷ ಏನು ಅಂತ ಕೇಳಿದ್ರೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜನ ಬಂದಿತ್ತು. ಮುಖ್ಯವಾಗಿ ಬೇಡಿಕೆ ಜನರದು ಸಮಸ್ಯೆಗಳನ್ನ ಹಿಡ್ಕೊಂಡ್ ಬಂದಿದ್ದು ಅಂತ ಕೇಳಿದ್ರೆ ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜೊತೆಗೆ ಆರೋಗ್ಯ ಇಲಾಖೆ. ಮುಖ್ಯವಾಗಿ ನನಗೆ ಕಣ್ಣಿಲ್ಲ, ನನದು ಕಿಡ್ನಿ ಇಲ್ಲ, ನನಗೆ ಹಾಗೆ ನನ್ನ ಲಿವರ್ ಬಾದಾಗಿದೆ, ನಂದು ಪರಿಸ್ಥಿತಿ ಹಿಂಗಾಗಿದೆ, ಇವೆಲ್ಲ ಅಂಗವಿಕಲರು ಬಹಳಷ್ಟು ಜನ ಬಂದಿದ್ದು. ಇವತ್ತು ಎಲ್ಲ ಜನಸ್ಪಂದನದಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಅಂಗವಿಕಲರ ಹತ್ತಿರನ ಹೋದ್ರು. ಪಾಪ ಹೋಗಿ ಮಮ್ಮಲ ಮರಗಿದ್ದಾರೆ. ಅವ್ರಿಗಿರುವಂಥ ಮರುಗು, ಕೊರಗು, ನೋವು ಈ ಅಧಿಕಾರಿಗಳಿಗಿದ್ದಿದ್ರೆ ಈ ಇವ್ರು ಇಲ್ಲಿಂದ ಅಲ್ಲಿ ಹೋಗುವಂಥ ಅಗತ್ಯನೇ ಇರಲಿಲ್ಲ. ಅದನ್ನು ಅವರು ಹೇಳಿದ್ದಾರೆ, ಹೇಳ್ತೇನೆ ನಿಮಗೆ. ಇದು ಮೂರು ತಿಂಗಳಲ್ಲಿ ಜನಸ್ಪಂದನ ಮಾಡಿದಂಥ ಏನು ಅರ್ಜಿ ಬಂದವಲ್ಲ ಜನಸ್ಪಂದನ, ಆ ಮೂರು ತಿಂಗಳಲ್ಲಿ ವಿಲೇವಾರಿ ಆಗಬೇಕು ಅಂತ ಡಿ ಸಿಗಳಿಗೆ, ಸಿ ಇಒಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಪ್ರತಿ ಅರ್ಜಿಗೂ ಸ್ಪಂದಿಸಬೇಕು ಅಂತ ಹೇಳಿದ್ದಾರೆ. ಅಕಸ್ಮಾತ್ ಕಾನೂನು ಚೌಕಟ್ಟದಲ್ಲಿ ಇರದೇ ಇದ್ರೆ, ಆ ಅರ್ಜಿ ಏನು ತಂದಿದಾರಲ್ಲ ಸಮಸ್ಯೆಗಳು, ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಪರಿಹಾರ ಕೊಡಕ್ಕೆ ಆಗದೇ ಇದ್ದರೆ ಆ ಅರ್ಜಿ ಹಿಂದೆ ನೀವು ಹಿಂಬರ ಬರಿಬೇಕು ಸಂಬಂಧಪಟ್ಟ ಅಧಿಕಾರಿಗಳು. ಇದು ಕಾನೂನು ಅಡಿಯಲ್ಲಿ ಬರಲ್ಲ, ಕಾನೂನು ಅಡಿಯಲ್ಲಿ ಇದನ್ನ ಈ ವ್ಯಾಪ್ತಿಯಲ್ಲಿ ನಾವು ಇದಕ್ಕೆ ಪರಿಹಾರ ಕೊಡಕ್ ಆಗಲ್ಲ ಅಂತ ಸ್ಪಷ್ಟವಾಗಿ ಬರೀರಿ ಅಂತ ಹೇಳಿದ್ದಾರೆ. ಮೊದಲನೇ ಜನಸ್ಪಂದನ ಸಭೆಯಲ್ಲೂ ಹೇಳಿದ್ದಾರೆ, ಇವತ್ತು ಹೇಳಿದ್ದಾರೆ. ನೋಡಿ, ಇದು ಒಬ್ಬ ಸಿ ಎಂ ಹೇಳಿದ್ದು. ಇನ್ನು ಮುಖ್ಯವಾಗಿ ಇದು ಇದು ಒಂದ ಒಂದು ಭಾಗ.
ಎರಡನೇದಾಗಿ ನಿಮಗೆ ಹೇಳೋದಾದರೆ, ಮುಖ್ಯಮಂತ್ರಿಗಳು ಇವತ್ತು ಎರಡನೇ ಜನಸ್ಪಂದನ ಸಭೆಯಲ್ಲಿ ಸಮಸ್ಯೆ ಹೊತ್ತು ರಾಜ್ಯದ ಬಹುತೇಕ ಜಿಲ್ಲೆಗಳಿಂದ ಬಂದಿದ್ದಾರೆ, ಬೇರೆ ಬೇರೆ ವ್ಯಾಪ್ತಿಯಲ್ಲಿರುವಂಥವ್ರು ಪಾಪ. ಈಗಾಗಲೇ ಅಲ್ಲಿ ಬಂದಂಥವ್ರು ಏನು ಅಂತ ಕೇಳಿದ್ರೆ ಕಂದಾಯ ಇಲಾಖೆ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇವ್ರದ್ದು ಏನು ಅಂದರೆ ನನಗೆ ಮನೆ ಹಕ್ಕು ಪತ್ರ ಕೊಟ್ಟಿಲ್ಲ. ಇನ್ನು ಕೆಲವರು ಹೊಲ, ಇನ್ನು ನೋಡ್ರಿ, ಒಬ್ಬರಂತೂ ಬೆಳಗಾವಿ ಜಿಲ್ಲೆದ್ದು ಹೇಳ್ತೀನಿ, ಸುರೇಶ್ ತುಕಾರಾಮ್ ಪೋಂಡೆ ಅಂತೇಳಿ ಒಂದು ಅರ್ಜಿ ತಗೊಂಡೋಗಿದ್ದಾರೆ. ಅವ್ರದ್ದು ಸಮಸ್ಯೆ ಏನು ಗೊತ್ತಾ, ಅವ್ರ ಜಮೀನಿನಲ್ಲಿ ಮಣ್ಣು ಕಳವಾಗ್ತಾ ಇದೆ. ಅವ್ರ ಜಮೀನು, ಸ್ವಂತ ಜಮೀನಲ್ಲಿ ಮಣ್ಣು ಕಳವು ಮಾಡ್ತಾ ಇದ್ದಾರೆ. ಈ ಕಳುವಾದ ಮಣ್ಣನ್ನು ತಡಿಲಿಕ್ಕೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಎಲ್ಲ ಹೇಳಿದ್ದಾರೆ, ಯಾರು ಏನು ಮಾಡಿಲ್ಲ. ಕೊನೆ ಪಕ್ಷ ಇವತ್ತು ಜನಸ್ಪಂದನದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾದಾಗ ಆ ರಾಜ್ಯ ಪೊಲೀಸ್ ಆಯುಕ್ತರಿಗೆ ದಯಾನಂದ್ ಅವರಿಗೆ ಹೇಳಿದ್ದಾರೆ ಸಿ ಎಂ. ಪೊಲೀಸ್ ಆಯುಕ್ತರು ಬೆಳಗಾವಿ ಜಿಲ್ಲಾ ಎಸ್ ಪಿಗೆ ಹೇಳಿ ಇದನ್ನು ಪರಿಹಾರ ಮಾಡಕ್ಕೆ ಹೇಳಿದ್ದಾರೆ. ನೋಡಿ, ಆಡಳಿತ ವ್ಯವಸ್ಥೆ ಎಲ್ಲಿದೆ. ಇನ್ನು ಇನ್ನೊಂದು ಮನಕಲುಕುವಂತ ಒಂದು ವ್ಯವಸ್ಥೆ ಅಂದ್ರೆ, ಒಬ್ಬ ಸಿದ್ದಪ್ಪ ಕಲ್ಲಪ್ಪ ಚುನ್ನನ್ನವರ ಅನ್ನುವಂಥ ಒಬ್ಬ ವ್ಯಕ್ತಿ ನೇರವಾಗಿ ಸಿ ಎಂ ಅವರನ್ನು ಭೇಟಿಯಾಗಿದ್ದಾರೆ. ಅವ್ರ ಬೇಡಿಕೆ ಏನು ಗೊತ್ತಾ? ಮರಣ ಆಗಿದೆ ನಮ್ಮ ತಂದೆದು, ಹಣ ಕೊಡಿ, ಮರಣದ ಧನ ಸಹಾಯ ಕೊಡ್ಬೇಕು. ಅಂದ್ರೆ ಅವರು ಕಾರ್ಮಿಕ, ನೋಂದಾಯಿತ ಕಾರ್ಮಿಕ. ಅವರು ಕಲ್ಯಾಣ ಕಾರ್ಮಿಕರ ಕಲ್ಯಾಣ ಇಲಾಖೆಯಲ್ಲಿ ನೋಂದಾಯಿತ ಕಾರ್ಮಿಕ ಯಾರು ಅಂತ ಕೇಳಿದ್ರೆ ಕಲ್ಲಪ್ಪ ಚುನ್ನನ್ನವರು. ಅವ್ರು ತೀರ್ಕೊಂಡಿದ್ದಾರೆ. ಅವರಿಗೆ ಪರಿಹಾರ ಕೊಡಕ್ಕೆ ಆದೇಶ ಮಾಡ್ಯಾರ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೊಂದು. ನೋಡಿ, ವಿಚಾರ ಮಾಡಿ, ನಮ್ಮ ಆಡಳಿತ ವ್ಯವಸ್ಥೆ ಅಧಿಕಾರಿಗಳು ಎಂಥ ಏನು ಹೇಳಬೇಕು, ಯಾವ ಶಬ್ದಗಳನ್ನು ಬಳಸಬೇಕು, ಬಳಸಬಾರ್ದು ಕೆಲವು ಶಬ್ದ, ಅದಕ್ಕೂ ಬಿಟ್ಟಿದ್ದೀನಿ. ಎಂಥ ಶಬ್ದಗಳಿಂದ ಬಳಸಬೇಕಂದ್ರೆ ಈ ಅಧಿಕಾರಿಗಳ ಪಗಾರ ತಗೊಂಡು ತಿಂಗಳ ತಿಂಗಳ ಬರ್ತಲ್ಲ ಬ್ಯಾಂಕಿಗೆ, ಮ್ಯಾಗ ಎ ಸಿ, ಕೆಳಗೆ ಫೋನು, ಗಾಡಿ, ಕಾರು, ಹೆಂಡ್ರು ಮಕ್ಕಳಿಗೆ ಬಸ್ಸಿಗೆ ತಿರ್ಗಾ ಇದು ಬೇರೆ ಬೇರೆ ಕಡೆ ಪ್ರವಾಸ ತಿರ್ಗಾಡಕ್ಕೆ ಬಸ್ ಏನು ಕಾರ್ ಕೊಟ್ಟಂಥ ಕಾರ್ಗಳನ್ನು ಬಳಸ್ತಾರಲ್ಲ, ಮಕ್ಕಳನ್ನ ಶಾಲೆ ಬಿಡಕ್ಕೆ, ಕಾಯಿಪಲ್ಯ ತರಕ, ತರಕಾರಿ ತೊಗೊಂಬರಕ, ಇವ್ರಿಗೆ ಅಧಿಕ ಇಂಥ ಅಧಿಕಾರಿಗಳಿಂದ ಏನಾಗಿದೆ, ಆ ವ್ಯಕ್ತಿ ಸಿದ್ದಪ್ಪ ಕಲ್ಲಪ್ಪ ಚುನ್ನನವರು ತಂದೆ ತೀರ್ಕೊಂಡಿದ್ದಾನೆ ಸರ್, ನಮ್ಮ ಕಲ್ಲಪ್ಪ ಚು ಚುನ್ನನವರು ನಮ್ಮ ಆ ತಂದೆಯವರು ತೀರ್ಕೊಂಡಿದ್ದಾರೆ. ಅವರಿಗೆ ಮರಣದ ಪರಿಹಾರ ಕೊಡೋಕ್ಕೆ ಆಗಲೇ ಮಂಜೂರಾತಿ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೊಂದು ಮಂಜೂರಾತಿ ಆಗಿದೆ, ಆದರೆ ಬ್ಯಾಂಕಿಗೆ ಇನ್ನೂ ಬಂದಿಲ್ಲ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕೊಟ್ಟಿಲ್ಲ ಅಂತ ಪಾಪ ಸಮಸ್ಯೆ ಹೊತ್ತುಕೊಂಡು ಹೋಗಿದೆ ಬೆಂಗಳೂರು ವಿಧಾನಸೌಧದ ಮುಂದೆ. ಅಧಿಕಾರಿಗಳೇ, ಏಯ್ ಸಂಬಂಧಪಟ್ಟ ಅಧಿಕಾರಿಗಳು ಕಿವಿ ಕೊಟ್ಟು ಕೇಳಿ ಸ್ವಲ್ಪ ಹೋಗಿದ್ದಾರೆ. ಅವಾಗ ಇದನ್ನ ಸಿ ಎಂ ಅವರು ಅವರಿಗೆ ಬಹಳ ಸಿಟ್ಟು ಬಂದಿದೆ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಛೇಡಿಸಿದ್ದಾರೆ. ಪತ್ನಿ ಗೌರವನ ಹೆಸರಿಗೆ ಐವತ್ತು ನಾಲ್ಕು ಸಾವಿರ ಪರಿಹಾರ ಜಮಾ ಮಾಡಿದ್ದಾರೆ.
ನೋಡಿ, ಮತ್ತು ಸಿ ಎಂ ಹೇಳಿದ ಮೇಲೆ ಮಾಡೋದಾದರೆ ಅಧಿಕಾರಿಗಳು ಯಾಕೆ ಇರ್ಬೇಕ್ರಿ? ಡಿ ಸಿ ಸಿ ಒಗಳು ಏನು ಮಾಡ್ತೀರಿ ನೀವು ರಾಜ್ಯದೊಳಗೆ? ಅವ್ರು ಇವತ್ತು ಅದನ್ನೇ ಹೇಳಿದ್ದಾರೆ, ಡಿ ಸಿಗಳು ಸಿ ಒಗಳು ಕರೆಕ್ಟಾಗಿ ಸರಿಯಾಗಿ ಅಧಿಕಾರಿ ಆಡಳಿತ ವ್ಯವಸ್ಥೆ ಮಾಡಿದರೆ, ಆಯಾ ಜಿಲ್ಲಾಡಳಿತ ವ್ಯವಸ್ಥೆ ಸರಿಯಾಗಿದ್ದರೆ ಈ ಪರಿಸ್ಥಿತಿ ಯಾಕೆ ಬರ್ತೈತಿ? ಜನ ಯಾಕೆ ಬರ್ತಾರೆ ಇಲ್ಲಿಗೆ? ಹನ್ನೊಂದು ಸಾವಿರ ಸಮಸ್ಯೆಗಳನ್ನು ಹೊತ್ತುಕೊಂಡು ಇಪ್ಪತ್ತು ಸಾವಿರ ಜನಸಂಖ್ಯೆ ಹೋಗಿದೆ ಇವತ್ತು ಸಿ ಎಂ ಅನ್ನ ಜನ ಸ್ಪಂದನ ಸಭೆಗೆ ಭಾಗವಹಿಸಿದ್ದಾರೆ ಅಂದರೆ ಏನ್ರಿ ಅಧಿಕಾರ, ಆಡಳಿತ ವ್ಯವಸ್ಥೆ ಮತ್ತು ಕರ್ನಾಟಕ ಸರ್ಕಾರದ ಆಡಳಿತ ವ್ಯವಸ್ಥೆ ಎತ್ತ ಸಾಕ್ತಾ ಇದೆ? ಜಿಡ್ಡುಗಟ್ಟಿದ ಆಡಳಿತ, ಸೋಂಬೇರಿ ಆಡಳಿತ, ನಿರ್ಲಕ್ಷ್ಯ ಆಡಳಿತ, ಲಜ್ಜೆಗಟ್ಟ ಆಡಳಿತ, ಭ್ರಷ್ಟ ಆಡಳಿತ, ನಾಲಾಯಕತನ ಆಡಳಿತ. ಇದಕ್ಕಿನ್ನೇನು ಇನ್ನೇನು ಹೇಳ್ಬೇಕಿನ್ನ ಏನು ಹೇಳಕ್ಕೆ ಸಾಧ್ಯ ಐತಿ ಹೇಳಿ? ಹ್ಞೂ ಒಬ್ಬ ಒಂದು ನೋಡಿ, ಅಂಗವಿಕಲರು ಹೊತ್ಕೊಂಡು ಹೋಗಿದ್ದಾರೆ. ಒಂದು ಹೆಣ್ಮಗಳಂತೂ ನಿಮ್ಗೆ ಪಾಪ ಅವರೇ ಹೇಳಿದ ನಿರೀಕ್ಷೆಗೆ ಮೀರಿಗೂ ಜನ ಬಂದಿದ್ದಾರೆ ಅಂತ. ನೋಡಿ ಸರ್, ಎರಡು ಕಣ್ಣಿಲ್ಲ ಅಂತ ಬಳ್ಳಾರಿ ಜಿಲ್ಲೆಯಿಂದ, ಕಂಪ್ಲಿ ತಾಲೂಕು ಬಳ್ಳಾರಿ ಜಿಲ್ಲೆಯಿಂದ ಹೋಗಿದ್ದಾರೆ. ಎರಡು ಕಣ್ಣಿಲ್ಲ, ನನಗೆ ಏನಾದ್ರು ಪರಿಹಾರ ಕೊಡಿ. ಮತ್ತು ಅಂಗವಿಕಲ ಕಲ್ಯಾಣ ಇಲಾಖೆ ಏನು ಮಾಡ್ತೈತಿ? ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಏನು ಮಾಡ್ತೈತಿ? ಏನು ಮಾಡತ್ತೆ? ಏನು ಮಾಡ್ತಾಯಿದ್ರಿ? ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ರಿ? ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಏನು ಮಾಡ್ತಾ ಇದ್ರಿ? ಏನು ಮಾಡ್ತಾ ಇದ್ರಿ? ಬುದ್ಧಿ ಬಾಂಧ್ಯ ಮಗುವಿಗೆ ಚಿಕಿತ್ಸೆಗೆ ದುಡ್ಡಿಲ್ಲ ಸರ್, ಐವತ್ತು ಸಾವಿರ ಕೊಡಿ ಅಂತ ಹೋಗಿದ್ದಾರೆ. ಮತ್ತು ಇದು ಅಂಗವಿಕಲ ಕಲ್ಯಾಣ ಇಲಾಖೆ ಏನು ಮಾಡುತ್ತೆ? ಹಾಂ, ಆಯ್ತಾ? ಕಿಡ್ನಿ ವೈಫಲ್ಯ ಐತ್ರಿ ನನಗೆ, ನಾಲ್ಕು ಲಕ್ಷ ಪರಿಹಾರ ಕೇಳ್ತಾ ಇದ್ದಾರೆ, ದುಡ್ಡು ಕೇಳ್ತಾ ಇದ್ದಾರೆ. ಮತ್ತು ಇಂತಿಂಥ ದೊಡ್ಡ ದೊಡ್ಡ ಜೀಮ್ಸು ಕೀಮ್ಸು ಇವು ಏನದ, ಬೀಮ್ಸು ಏನು ಮಾಡ್ತೇವೆ ಇವು? Hi tech medical college, hi tech ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ಏ ಏನು ಅವು ಎದಕ್ಕದವು? ಮತ್ತು ಸರ್ಕಾರ ರೊಕ್ಕ ಪರಿಹಾರ ಕೊಡೋದಾದ್ರೆ ಇಲ್ಲಿರೋ ಡಾಕ್ಟರ್ ಏನು ಮಾಡ್ತಾರೆ? ಇಲ್ಲಿರೋ ವ್ಯವಸ್ಥೆ ಏನಿದೆ? ಇಲ್ಲಿ ಏನು ಸೌಲಭ್ಯ ಇದೆ? ಇದಾಯ್ತಾ? ತುಮಕೂರಿಂದ ಒಬ್ಬ ಮನುಷ್ಯ ಹೋಗಿದ್ದಾನೆ, ಎಂಟು ವರ್ಷದ ಹುಡುಗನ ಹೊತ್ಕೊಂಡು, ಎಂಟು ವರ್ಷದ ಮಗುನ ಹೊತ್ಕೊಂಡು ಹೋಗಿದ್ದಾನೆ. ಏನು ಕೇಳಿದ್ರೆ ಗೊತ್ತಾ? ಆ ಮಗುವಿಗೆ ಕಿವಿ ಇಲ್ಲ ಎರಡು, ಆ ಕಿವಿಗೆ ಶ್ರವಣ ಅಂತ, ಶ್ರವಣ ಸಾಧನ ಅಂತ ಇರ್ತದೆ, ಇಕ್ವಿಪ್ಮೆಂಟ್ಸ್ ಕಿವಿಗೆ ಹಾಕೋತಾರ ನೋಡ್ರಿ ಕೇಳ್ಸಕ್ಕೆ. ಅದು ನೀವು ತಗೊಳಕ್ ದುಡ್ಡಿಲ್ಲ ಸರ್, ಎಲ್ಲೋದ್ರೂ ಯಾರೂ ಕೊಡ್ತಾ ಇಲ್ಲ. ಆ ಶ್ರವಣ ಸಾಧನ ತಗೊಳಕ್ಕೆ ನನಗೊಂದಿಷ್ಟು ದುಡ್ಡು ಕೊಡಿ ಅಂತ ಹೋಗಿದ್ದಾರೆ. ಈ ಸಂಬಂಧಪಟ್ಟ ಅಧಿಕಾರಿ ಮಕ್ಕಳಿಗೆ ಕಿವಿ ಕೇಳಿಸ್ಬಾರ್ದು. ಅವನ ಅಧಿಕಾರಿಗಂತೂ ಕಿವಿ ಕೇಳಿಸಿಲ್ಲ, ಅದಕ್ಕೆ ಅವಂಗೆ ಹಾಕ್ಬೇಕು ಕಿವಿ ಶ್ರವಣ. ಅವನು ಏನಿದಾನಲ್ಲ ಸಂಬಂಧಪಟ್ಟ ಅಧಿಕಾರಿ. ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇಷ್ಟು ಲೂಟ್ ಮಾರಿದಾರಂದ್ರೆ, ಇಷ್ಟು ಹಣ ಹೊಡಿತಾರಂದ್ರೆ, ಆ ಸಣ್ಣ ಮಕ್ಕಳಿಗೆ ಕೊಡುವಂಥ ದುಡ್ಡು, ಸಣ್ಣ ಮಕ್ಕಳಿಗೆ ಕೊಡುವಂಥ ಫುಡ್ ತಿಂತಿರಲ್ರಿ, ನಿಮ್ಗೆ ಏನು ನಿಮ್ಮ ನಿಮ್ಮ ಹೊಟ್ಟೆ ಏನದು? ಬಕಾಸುರ ನೀವು, ರಾಕ್ಷಸ ಜಾತಿ ಅಲ್ಲ ಇದು. ಎಂತ ನಿಮ್ಗೆ ಏನು ಅನ್ಬೇಕ್ರಿ? ನಿಮ್ಮ ಮಕ್ಕಳು ಉದ್ಧಾರ ಆಗ್ತಾರ? ನಿಮ್ಮ ಮನೆ ಉದ್ಧಾರ ಆಗತ್ತಾ?
ಅಂಗವಿಕಲ ಕಲ್ಯಾಣ ಇಲಾಖೆ ಎದಕ್ಕೆ ಬರುತ್ತೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬರುತ್ತೆ. ಮೇಡಮ್, ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ಹಂಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಯಾ ಪಸ ಭ್ರಷ್ಟತೆ ಆಗೋದಿಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಏನು ಮಾಡ್ತೀರಿ? ಇಲ್ಲಿ ಇಲ್ಲಿ ಏನೈತಿ ಇಲ್ಲಿ? ಒಂದು ಶ್ರವಣ ಒಂದು ಶ್ರವಣ ಸಾಧನ ತಗೊಳಕ ಆ ಮಗು ಮಗುನು ಹೊತ್ಕೊಂಡು ಅಲ್ಲಿ ಮಟ್ಟ ಹೋಗ್ತಾರಂದ್ರೆ ಏನ್ ಮಾಡ್ತೀರಿ? ನಿಮ್ಮ ನಿಮ್ಮ ಇಲಾಖೆ ಏನ್ ಮಾಡ್ತಾ ಇದೆ? ನೀವೇನ್ ಮಾಡ್ತಾ ಇದ್ರಿ? ಇದು ಒಂದಾಯ್ತಾ ನೋಡಿ. ಎಂತಿಂಥವ್ರು ಅಂದ್ರೆ ಎತ್ತ ಬೇಜವಾಬ್ದಾರಿ ಆಡಳಿತ ವ್ಯವಸ್ಥೆ ಅಂದ್ರೆ ಬೆಳಗಾವಿ, ರಾಯಚೂರು, ತುಮಕೂರು, ರಾಮನಗರ ಎಲ್ಲೆಲ್ಲಿಂದ ಹೋಗ ನಿರೀಕ್ಷೆ ಮೀರಿ ಆ ಸಿ ಎಂ ತಲೆ ಕೆಟ್ಟುಬಿಟ್ಟಿದೆ. ಅಷ್ಟು ಕೌಂಟರ್ ಮಾಡಿದ್ದಾರೆ. ಒಂಬತ್ತು ನೂರ ಒಂದು ಸಾವಿರ ಮಂದಿ ಪೊಲೀಸರು, ಅದ್ರೊಳಗೆ ಹೋಮ್ ಗಾರ್ಡ್ಸು ನೋಡಿ, ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ಫುಡ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಹೊತ್ತು ಇಲ್ಲಿಂದ ಎಷ್ಟು ಜನ ಹೋಗ್ಬೇಕು? ಆಮೇಲೆ ಕೆಲವ್ರು ಮಾತಾಡಿದ್ದಾರೆ ನೋಡಿ, ಅದನ್ನ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ. ಕೆಲವ್ರು ಮಾತಾಡಿದ್ದಾರೆ, ಸಮಸ್ಯೆ ಹೊತ್ಕೊಂಡು ಬಂದು ಕೆಲವ್ರು ಹೇಳಿರ, ಏನು ಹೇಳಿದ್ದಾರೆ ಕೇಳಿ. ಆ ಪಕ್ಕದಲ್ಲಿ ಅಂತ ನಿಮ್ಗೆ ತೋರಿಸ್ತಾ ಇದೀವ, ಈಗ ಅವ್ರು ಏನು ಹೇಳಿದ್ದಾರೆ ಕೇಳಿ.
ನಮ್ಮ ಹೆಸರು ಕನಕ ಅಂತ. ನಾವಿಲ್ಲ ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಸಿದ್ದರಾಮಯ್ಯನವರು ನಮ್ ಕರ್ನಾಟಕದ ದೊರೆ. ಈ ದೊರೆ ನಮ್ ಕರ್ನಾಟಕದ ದೊರೆ ನಮ್ ಕಷ್ಟಗಳು ನೀಗಿಸ್ತಾರೆ ಅಂತ ಅಂದ್ಬಿಟ್ಟು ನಾವು ನಂಬಿಕೆ ಮೇಲೆ ನಾವಿಲ್ಲಿ ಬಂದಿರೋದು. ಒಂಟಿ ಮನೆಗಳು ಕಟ್ರಿ ಅಂತ ಹೇಳ್ಬಿಟ್ಟು ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದನೂ ನಾವು ಸಾಲ ಮಾಡಿ ಕಟ್ಬಿಟ್ಟು ಕೊಡದೆ ನಮ್ಗೆ ಒಡವೆ ಪಡವೆ ಅಡ ಇಟ್ಟು ಕಟ್ಟಿ ಬಡ್ಡಿ ಕಟ್ತಾ ಇದ್ದೀವಿ ನಾವ್ ಇವಾಗ. ಆ ನಮ್ ಕಷ್ಟ ಕೇಳೋರು ಯಾರಿದ್ದಾರೆ? ಸರ್ಕಾರಿ ಅಧಿಕಾರಿಗಳು ಏನು ಮಾಡ್ತಾರೆ? ಒಂದು ಒಂದು ಇದು ಕೂಡ ಕೊಟ್ಟಿಲ್ಲ ನಮ್ಗೆ, ಬಿಲ್ಗಳು ಕೂಡ ಕೊಟ್ಟಿಲ್ಲ, ಒಂದು ಕೊಟ್ಟಿಲ್ಲ. ನಾವ್ ಯಾವ ತರ ಜೀವನ ಮಾಡ್ಬೇಕು? ಇವಾಗ ಸಿದ್ದರಾಮಯ್ಯನವ್ರು ಕೊಡೋದಕ್ಕೆ ನಾವು ಮನೆಗೆ ಎಣ್ಣೆ ಪಣ್ಣೆ ಉಪ್ಪು ಅಂತದ್ ಇಂಥದ್ ತಗೊಂಡ್ಬಂದು ಊಟ ಮಾಡ್ತಾ ಇದ್ದೀವಿ. ಅವ್ರ ಹೆಸರು.
ಇವತ್ತಿನ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದು ಸಾವಿರ ಜನರು ಭಾಗವಹಿಸಿದರು. ಹನ್ನೊಂದು ಸಾವಿರ ಜನರು ಭಾಗವಹಿಸಿದರು. ಅವರ ಅಹವಾಲುಗಳನ್ನು ಕೊಟ್ಟಿದ್ದಾರೆ.
ಜನ ಜನ ಇಪ್ಪತ್ತು ಸಾವಿರ, ಅಪ್ಲಿಕೇಶನ್ಸ್ ಹನ್ನೊಂದು.
ಅಪ್ಲಿಕೇಶನ್ಸ್ಗಳು ಹನ್ನೊಂದು ಸಾವಿರ,
ಜನ ಇಪ್ಪತ್ತು ಸಾವಿರ ಮೇಲೆ.
ಸುಮಾರು ಇಪ್ಪತ್ತು ಸಾವಿರದಷ್ಟು ಜನರು ಭಾಗವಹಿಸಿದರು. ಯಾಕಂತಂದರೆ ಒಬ್ಬರು ಅರ್ಜಿದಾರರ ಜೊತೆ ಇನ್ನೊಬ್ಬರು ಕೂಡ ಬಂದಿದ್ದರು. ಹಾಗಾಗಿ ಹನ್ನೊಂದು ಸಾವಿರ ಜನ ಅಂದರೆ ಸುಮಾರು ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ರು. ಹನ್ನೊಂದು ಸಾವಿರ ಅರ್ಜಿಗಳು ಬಂದಿದ್ದಾವೆ ಅಂತಂದರೆ ಇಪ್ಪತ್ತು ಸಾವಿರ ಜನ ಭಾಗವಹಿಸಿದರು. ಹೆಚ್ಚಾಗಿ ರೆವಿನ್ಯೂ ಇಲಾಖೆಗೆ ಅರ್ಜಿಗಳು ಬಂದಿದ್ದಾವೆ, ಬೇರೆ ಇಲಾಖೆಗಳಿಗೂ ಕೂಡ ಬಂದಿದ್ದಾವೆ.
ಕೆಲವನ್ನ ಸ್ಥಳದಲ್ಲೇ ಇತ್ಯರ್ಥ ಮಾಡ್ತಕ್ಕಂಥವನ್ನ ಮಾಡಿದ್ದೀವಿ. ಸುಮಾರು ನೂರಾರು ಅರ್ಜಿಗಳನ್ನು ಸ್ಥಳದಲ್ಲೇ ಇತ್ಯರ್ಥ ಮಾಡಿ ಕೆಲವಕ್ಕೆಲ್ಲ ಆದೇಶಗಳನ್ನು ಕೂಡ ಕೊಟ್ಟಿದ್ದೀವಿ. ಮತ್ತು ಎಲ್ಲ ಜಿಲ್ಲೆಗಳಿಗೂ ಕೂಡ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳಿಗೆ ಅರ್ಜಿಗಳನ್ನು ಕಳಿಸಿಕೊಟ್ಟಿದ್ದೀವಿ. ಕಾರ್ಯದರ್ಶಿಗಳು ಕೂಡಲೇ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಏನು ಜನ ಅರ್ಜಿಗಳ ಮೂಲಕ ಕೊಟ್ಟಿದ್ದಾರೆ ಅವನ್ನ ಆದಷ್ಟು ಜಾಗ್ರತೆ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆಯೇ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹೆಚ್ಚಾಗಿ ಅನೇಕ ಸಮಸ್ಯೆಗಳು ಇದ್ದಾವೆ, ಜನರು ತಗೊಬಂದಿದ್ದಾರೆ. ಆ ಸಮಸ್ಯೆಗಳಿಗೆ ಕೂಡಲೇ ಅದಕ್ಕೆ ಭಾಗವಹಿಸಿ ಅದನ್ನು ಅಟೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೊ ಹಿಂದೆ ಬಂದಿದ್ದಂಥ ಅರ್ಜಿಗಳು ಬಹುತೇಕವಾಗಿ ನಾನು ಬೆಳಿಗ್ಗೆ ಹೇಳಿದಂತೆ ತೊಂಬತ್ತೆಂಟು ಪರ್ಸೆಂಟ್ ತೊಂಬತ್ತೆಂಟು ಪರ್ಸೆಂಟ್ ಇತ್ಯರ್ಥ ಆಗಿದ್ದಾವೆ. ಈಗ ಬಂದಿರತಕ್ಕಂಥ ಅರ್ಜಿಗಳನ್ನು ಕೂಡ ಯಾವನ್ನ ಯಾವ ಸಮಸ್ಯೆಗಳು ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ಅರ್ಜಿಗಳಿಗೆ ಪರಿಹಾರವನ್ನು ಕೂಡಲೇ ಅಧಿಕಾರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೊಡಬೇಕು. ಒಂದು ವೇಳೆ ಕಾನೂನಿಗೆ ವಿರುದ್ಧವಾದಂಥ ರೀತಿಯಲ್ಲಿ ಅರ್ಜಿಗಳು ಬಂದಿದ್ದರೆ ಅಂಥ ಅರ್ಜಿಗಳಿಗೆ ಅವ್ರಿಗೆ ಹಿಂಬರಹ ಕೊಟ್ಟು ಇಂಥ ಕಾರಣಕ್ಕೋಸ್ಕರ ಅದು ಕಾನೂನಿಗೆ ವಿರುದ್ಧವಾಗಿರೋದ್ರಿಂದ ಅವನ್ನು ಮಾಡಲಿಕ್ಕಾಗಲ್ಲ ಅಂತೇಳಿ ಅರ್ಜಿದಾರರಿಗೆ ಹಿಂಬರಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು ಅಂತೇಳಿ ಅವರಿಗೆ ಹಿಂದೆನೂ ಸೂಚಿಸಿದೆ, ಇವತ್ತು ಕೂಡ ಸೂಚಿಸಕ್ಕ ಸೂಚಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಜನ ಅಧಿಕಾರಿಗಳು ಕೆಳ ಹಂತದಲ್ಲೇ ಅವರ ಸಮಸ್ಯೆಗಳನ್ನು ಬಗೆಹರಿಸಿದರೆ, ಪೊಲೀಸ್ ಇಲಾಖೆಯವರು ಬಗೆಹರಿಸಿದರೆ, ರೆವಿನ್ಯೂ ಇಲಾಖೆಯವರು ಬಗೆಹರಿಸಿದರೆ, ಮತ್ತು ಸಂಬಂಧಪಟ್ಟಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಜನರನ್ನು ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಮಾಡಿದ್ರೆ ಇಷ್ಟೊಂದು ಅರ್ಜಿಗಳು ಅಥವಾ ಬೆಂಗಳೂರಿಗೆ ಬಂದು ಅರ್ಜಿಗಳನ್ನು ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಅಧಿಕಾರಿಗಳು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ವಿಶೇಷವಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ, ಎಸ್ ಪಿ ಮತ್ತು ಸಿ ಇ ಒ ಇವರು ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಇವರು ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ನಮಗೆ ಬರ್ತಕ್ಕಂಥ ಅರ್ಜಿಗಳು ಸಂಖ್ಯೆ ಕಡಿಮೆ ಆಗ್ತವೆ, ಸಮಸ್ಯೆಗಳನ್ನು ಹೇಳ್ಕೊಂಡು ಬರ್ತಕ್ಕಂಥ ಜನರ ಸಂಖ್ಯೆ ಕಡಿಮೆ ಆಗ್ತದೆ, ಮತ್ತು ಆಡಳಿತ ಕೂಡ ಚುರುಕಾಗಿದೆ ಅಂತಕ್ಕಂಥದ್ದು ಕೂಡ ಜನರಿಗೆ ಗೊತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ. ಆಡಳಿತ ಯಾವಾಗಲೂ ಕೂಡ ಜಡತ್ವದಿಂದ ಕೂಡಿರಬಾರ್ದು. ಜಡತ್ವದಿಂದ ಕೂಡಿದರೆ ಸಮಸ್ಯೆಗಳು ಉಲ್ ಜಾಸ್ತಿ ಉಲ್ಬಣ ಆಗ್ತವೆ. ಆ ಕಾರಣಕ್ಕೆ ಆ ಕಾರಣಕ್ಕೋಸ್ಕರ ಎಲ್ಲ ಅಧಿಕಾರಿಗಳು ಕೂಡ ನಾನು ಅವರಿಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೆ ಜನರು ನಿಮ್ಮ ಬಳಿ ಬಂದಾಗ, ಸಮಸ್ಯೆಗಳನ್ನು ಹೊತ್ಕೊಂಡು ನಿಮ್ಮ ಬಳಿ ಬಂದಾಗ ನಿಮ್ಮ ಹಂತದಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯ ಆದರೆ ಅದನ್ನು ಮಾಡಿಕೊಡ್ಲೇಬೇಕು ಅಂತೇಳಿ ಅವರಿಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ವೀಕ್ಷಕರೇ, ಕೇಳಿದ್ರಲ್ಲ ಅವ್ರ ಮಾತುಗಳನ್ನು. ಅದ್ರಾಗ ಒಬ್ಬ ಅಜ್ಜಿ ಏನು ಹೇಳಿದ್ರು ಹೇಳ್ರಿ, ಸರಿಯಾಗಿ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಾವ್ಯಾಕ್ರಿ ಅಪ್ಪ ಇಲ್ಲಿ ಮಟ್ಟ ಬರಬೇಕು ಸಾಯ್ಕೊಂತ ಅಂತ. ಏನು ಹೇಳ್ಬೇಕು ಇವರಿಗೆ? ಅಧಿಕಾರಿಗಳಿಗೆ ನಿಜವಾಗಿ ಮಾನವೀಯತೆ ಬೇಕ್ರಿ, ಮನುಷ್ಯತ್ವ ಬೇಕ್ರಿ, ಮನುಷ್ಯತ್ವ ಇರ್ಬೇಕ್ರಿ. ತಗೊಳ್ಳೋ ಪಗಾರ ನಾವು ತುಂಬೋ ಟ್ಯಾಕ್ಸ್ನಾಗ ನಿಮ್ಮ ಮನೆ ನಡೆಸ್ತೀರಿ. ನೀವಿಷ್ಟು ಹೈಫೈ ಇರೋಕ್ಕೆ ಕಾರಣ ಏನು? ಲಕ್ಷಗಟ್ಟಲೆ ಪೇಮೆಂಟ್ ಬರೋದು ಯಾರಿಂದ? ಸರ್ಕಾರದ ಆರ್ಥಿಕ ಇನ್ಕಮ್ದೊಳಗೆ ಶೇಕಡ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಬರೇ ಪಗಾರ ಕೊಡಕ್ಕೆ ಹೋಗುತ್ರಿ, ನಿಮ್ಮ ವ್ಯವಸ್ಥೆಗೆ ಹೋಗುತ್ತ. ಮೂವತ್ತು ಪರ್ಸೆಂಟ್ ಅಭಿವೃದ್ಧಿ, ಮತ್ತು ಅದ್ರಾಗ ಅದು ಮತ್ತೆ ಬೇರೆ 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 ಅದು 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 ಅದನ್ನೇನು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಏನು ಮಾಡಿದ್ದಾರೆ, ಸ್ವತಃ ಸಿ ಎಮ್ನು ಹೇಳಿದ್ದಾರೆ. ಎಲ್ಲ ಜನಸ್ಪಂದನ ಆದಮೇಲೆ ಪ್ರೆಸ್ ಮೀಟ್ ಮಾಡಿದ್ರು, ಮಾಧ್ಯಮದ ಜೊತೆಗೆ ಮಾತಾಡಿದ್ದಾರೆ ಅವರು. ಜನಸ್ಪಂದನ ಮುಗೀತಲ್ಲ, ಅವಾಗ ಮಾಧ್ಯಮದ ಜೊತೆಗೆ ಮಾತಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಗೊತ್ತಾ? ಅವರೇ ಹೇಳಿದ್ದ ಇದು, ಒಬ್ಬ ಸ್ವತಃ ಸಿ ಎಂ ಹೇಳಿದ್ದಿದು. ಅಧಿಕಾರಿಗಳು ತಮ್ಮ ಹಂತದಲ್ಲೇ ಸಮಸ್ಯೆ ಬಗೆಹರಿಸಿದ್ದರೆ ಬಗೆಹರಿಸಿದರೆ ಜನರು ಅರ್ಜಿ ಹಿಡ್ಕೊಂಡು ಬೆಂಗಳೂರಿಗೆ ಬರುವ ಪ್ರಶ್ನೆಯೇ ಬರಲ್ಲ. ಸೊ ಹಾಗಾಗಿ ಡಿ ಸಿ ಸಿ ಒಗಳೇ, ನಿಮ್ಮ ಮೇಲೆ ಜವಾಬ್ದಾರಿ ಬಹಳ ಇದೆ.
ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡಿ, ಆಡಳಿತದಲ್ಲಿ ಚುರುಕ್ತನ ತಗೊಂಬರ್ರಿ, ಈ ಬೇಜವಾಬ್ದಾರಿ ಅಧಿಕಾರಿಗಳನ್ನು ಬೆಂಡೆತ್ತಿರಿ, ಭ್ರಷ್ಟ ಅಧಿಕಾರಿಗಳನ್ನು ಬೆಂಡೆತ್ತಿರಿ, ನೀವು ಕರೆಕ್ಟಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳು, ಒಬ್ಬ ಮುಖ್ಯಮಂತ್ರಿಗಳನ್ನ ಸ್ವತಃ ಹೇಳ್ತಾರೆ ಅಂದ್ರೆ, ಆಮೇಲೆ ಆಡಳಿತ ಜಡತ್ವದಿಂದ ಕೂಡಬಾರದು, ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಇವತ್ತು ಎರಡನೇ ಜನಸ್ಪಂದನ ಇದು. ಈ ಜನಸ್ಪಂದನದಲ್ಲಿ ನಿಮ್ಮ ಆಯಾ ಜಿಲ್ಲೆಗಳಿಗೆ ಬರುವಂತ ಸಮಸ್ಯೆ ತಂದಂತ ಅರ್ಜಿಗಳಿಗೆ ಒಂದು ತಿಂಗಳೊಳಗ ವಿಲೇವಾರಿ ಮಾಡ್ಬೇಕು ನೀವು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಸಿ ಎಲ್ಲ ಹೇಳಿದಾಗೂ ಅಧಿಕಾರ ಆಡಳಿತ ವ್ಯವಸ್ಥೆ ಯಾರ ಕೈಗೆ ಇದೆ? ಅಧಿಕಾರಿಗಳ ಕಡೆ ಇದೆ. ನೀವು ಮಾನವೀಯತೆಯಿಂದ ಕೆಲಸ ಮಾಡಿ. ಪಾಪ, ರೈಟ್ ಚೇರ್ ರೈಟ್ ಪರ್ಸನ್, ಯೋಗ್ಯವಾದ ವ್ಯಕ್ತಿ ಇರಬೇಕಾ ಯೋಗ್ಯವಾದ ಚೇರಿಗೆ ಕುರ್ಚಿಗೆ, ನಿಮ್ಮ ಹತ್ರ ಮಾನವೀಯತೆ ಇರಬೇಕು. ಇವೆಲ್ಲ ಏನ್ರಿ? ಅಂಗವಿಕಲರು, ಬಡವರು, ನಿರ್ಗತಿಕರು, ಮನೆ ಇಲ್ಲ, ಮಕ್ಕಳ ಪ ಪರಿಸ್ಥಿತಿ ಬೀದಿಗೆ ಬಂದಿದ್ದಾವೆ, ನಾವು ಅಲ್ಲಿ ಮಲಗ್ತೀವಿ ಇಲ್ಲಿ ಮಲಗ್ತೀವಿ, ನಮ್ಗೆ ಹಕ್ಕುಪತ್ರ ಕೊಡಿ, ಇಷ್ಟು ಇಂಥವಕ್ಕೂ ನೀವು ಮಾಡೋಕ್ಕಾಗೋದು. ರಸ್ತೆ ಇಲ್ಲ, ಆ ಕಳುತನ, ಮೋಸ, ದಗಲ್ಬಾಜಿ, ಇವೆಲ್ಲ ಹೇಳ್ತಾ ಇದ್ರು ನೀವು ಕೇಳ್ಕೊಂಡು ಸುಮ್ಮನೆ ಕುಂತ್ರೆ ನೀವು ಯಾಕದಿರಿ? ಮತ್ತು ಅಧಿಕಾರಿಗಳು ಸಿ ಎಮ್ನ ಹತ್ರ ಹೋಗಿ ಎಲ್ಲ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬೇಕು, ಕೇಳಬೇಕು ಅಂದರೆ ಮತ್ತು ಆಡಳಿತದ ಮುಖ್ಯ ವ್ಯವಸ್ಥೆ ಏನು? ಮತ್ತು ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಲೆಕ್ಕಾಚಾರ ಹಾಕಿದ್ರೆ ಅವರೇ ಹೇಳಿದ್ದಾರೆ, ಮುಖ್ಯಮಂತ್ರಿ ನೂರ ಎಂಟು ಬಾರಿ ಜನಸ್ಪಂದನ ಮಾಡಿದಾರಂತೆ. ಮತ್ತೆ ಏನಾತಲ್ಲಿ? ಜಿಲ್ಲಾ ಉಸ್ತುವಾರಿ ಸಚಿವಗಳ ಜನಸ್ಪಂದನಕ್ಕೆ ಬೆಲೆ ಏನೈತಿ? ಜಿಲ್ಲಾ ಉಸ್ತುವಾರಿ ಸ ಕಾರ್ಯದರ್ಶಿಗಳು ಏನ್ ಮಾಡ್ತಾರೆ? ಡಿ ಸಿಗಳು ಏನ್ ಮಾಡ್ತಾರೆ? ಸಿ ಒಗಳು ಏನ್ ಮಾಡ್ತಾರೆ? ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ? ಸಿ ಎಂ ಹತ್ರ ಹೋಗ್ಬೇಕಾ ಎಲ್ಲದಕ್ಕೂ ಪರಿಹಾರಕ್ಕೆ? ಸೊ ಈಗಾದ್ರೂ ಎಚ್ಚೆತ್ತುಕೊಂಡು ಇವತ್ತು ಅವರಿಗೆ ಬೇಸರ ಆಗೈತಿ. ಸಿ ಎಂ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಬೇಸರ ಪಟ್ಕೊಂಡ್ರ ಎಂಥ ಆಡಳಿತಪ್ಪ ಇದು ಅಂತೇಳಿ. ಜಡತ್ವದಿಂದ ಆಡಳಿತ ಬಿಡಿ, ಒಳ್ಳೆ ಆಡಳಿತ ಕೊಡ್ರಿ, ಸೋಂಬೇರಿತನ ಬಿಡ್ರಿ, ಪಡೆಯುವಂಥ ವೇತನಕ್ಕೆ ನ್ಯಾಯ ಒದಗಿಸ್ಕೊಡ್ರಿ, ನೋವಿನಿಂದ ಬಂದಂಥ ಜನರನ್ನ ಅಪ್ಕೊಂಡು ಒಪ್ಕೊಂಡು ಅವ್ರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಅಂದ್ರೆ ಮಾತ್ರ ಒಳ್ಳೇದಾಗತ್ತೆ. ನಿಮಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು. ಆ ಜನರು ನಿಮ್ಮನ್ನು ಹಾರೈಸ್ತಾರೆ. ಇಲ್ಲಾಂದ್ರೆ ನಿಮ್ಗೆ ಇಂಥ ಶಾಪ ಹಾಕ್ತಾರ, ನೀವಲ್ಲ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ ಏನೆಲ್ಲ ಅನ್ನೋ ಅವಘಡಕ್ಕಾಗತ್ತೆ. ಈಗಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು, ಸಂಬಂಧಪಟ್ಟ ಆಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು, ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಿ ಒಗಳು ಕರೆಕ್ಟಾಗಿ ಕೆಲಸ ಮಾಡಿ ಏನು ಸಮಸ್ಯೆಯಿಂದ ಬರ್ತಾರಲ್ಲ ಜನರ ಪರಿಹಾರ ಮಾಡಿ. ಬೆಂಗಳೂರು ವಿಧಾನಸೌಧದ ಮುಂದೆ ಸಮಸ್ಯೆಗಳನ್ನು ಇಟ್ಕೊಂಡು ಕಾಯುವ ರೀತಿಯಲ್ಲಿ ಮಾಡಬೇಡಿ. ಅದು ನಿಮಗೆ ಶಾಪ, ಅದು ನಿಮಗೆ ತಾಪ. ಸೊ ಇದು ಅಲ್ಲ ಆಡಳಿತ. ಸ್ವ ಒಳ್ಳೆ ಆಡಳಿತ ಕೊಡುವಂಥ ವ್ಯವಸ್ಥೆ ಅಧಿಕಾರಿಗಳ ಕೈಯಲ್ಲಿದೆ, ಅದನ್ನು ಮಾಡಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.